ಸೈಲೆಂಟ್ ಸೈಲೆಂಟ್.
ನಾನು ಮಾಡಕತ್ತೇನೆ ಸರ್.
ಏನ ಏ ಏನಕ್ಕೆ ಟ್ರೋಲ್ ಏನಾಗತ್ತೆ? ನೀವೇನು ಹುಡುಗಿನ ಬರು ಟ್ರೋಲ್ ಮಾಡಕ್ಕೆ? ಏ ಹೋಗಪ್ಪ, ಟ್ರೋಲ್ ಗಿಲ್ ಏನಿಲ್ಲ. ಹಾಯ್ ಬ್ರದರ್, ಹಾ ನಿಮ್ಮ ಹೆಸರು ಹೇಳಿ ಬ್ರದರ್.
ಸರ್ ಸಿಂಪಲ್ ಆಗಿ ಕೇಳಿ ಸರ್. ಅನಿಲ್ ಸರ್.
ಏನ್ ಮಾಡ್ತಾ ಇದ್ದೀರಾ?
ಸರ್ ನಾನು ಜಿಯೋದಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಸರ್.
ಜಿಯೋ ಅಲ್ಲ, ಓಕೆ. ನೀವು ಅನಿಲು, ನಾನು ಸುನೀಲು, ಓಕೆನಾ?
ಹ್ಞೂ ಹಾಂ ಸರ್.
ಸರಿ ಬಿಡಿ. ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು. ಇದನ್ನ ಹೇಳ್ಬೇಕಷ್ಟೇ. ಹಕ್ಕಿ ಒಂದು ಹಾರಿ ಬಂದು, ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಒನ್ ಮೋರ್ ಸರ್.
ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನ ಹೆಕ್ಕಿ ಹೆಕ್ಕಿ ತಿಂದಿತ್ತು. ಅಷ್ಟೇ ಹೇಳ್ಗುರು, ಇನ್ನೇನಿಲ್ಲ.
ಅಕ್ಕಿ ಒಂದು ಆರಿ ಬಂದು ಎಕ್ಕಿ ಎಕ್ಕಿ ತಿಂದಿತ್ತು.
ಹಾ ಏಯ್ ಏಯ್, ಅಕ್ಕಿಯನ್ನ ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಅಕ್ಕಿಯನ್ನು ಎಕ್ಕಿ ಎಕ್ಕಿ ತಿಂದಿತ್ತು.
ಹಾ ಈಗ ಮತ್ತೆ ಹೇಳಿ, ಈಗ ಫಸ್ಟ್ ಒಂದು.
ಅಕ್ಕಿ ಒಂದು ಆರಿ ಬಂದಿತ್ತು, ಅಕ್ಕಿಯನ್ನು ಎಕ್ಕಿ ಎಕ್ಕಿ ತಿಂದಿತ್ತು.
ಹಾ ಬಂದಿತ್ತು. ಹಾ ಹೇಳಿ, ಇನ್ನೊಂದು ಮೂರು ಸತಿ ಹೇಳಿ.
ಓಕೆ ಸರ್, ಇನ್ನೆಷ್ಟು? ಮೂರು ಸತಿ ಹೇಳ್ಬೇಕಾ ಸರ್?
ಹಾ
ಅಕ್ಕಿ ಒಂದು ಆರಿ ಬಂದಿತ್ತು, ಅಕ್ಕಿ ಒಂದು ಎಕ್ಕಿ ಎಕ್ಕಿ ತಿಂದಿತ್ತು.
ಹಾ ಬಂದಿತ್ತು. ಹಾ ತಿಂದಿತ್ತು. ಬೇರೆ ಬೇರೆ ನೀವೇ ಸೇರ್ಸ್ಬಿಟ್ರಿ, ತಿಂದಿತ್ತು, ಉಂಡಿತ್ತು, ಓಡಿತ್ತು ಅಂತ. ಪರವಾಗಿಲ್ಲ ನೋಡಿ, ಏನಿಲ್ಲ. ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು ಅಷ್ಟೇ. ಹಕ್ಕಿ ಒಂದು ಬಂದಿತ್ತು ಅಲ್ಲ, ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನ ಹೆಕ್ಕಿ.
ಅಕ್ಕಿ ಒಂದು ಆರಿ ಬಂದಿತ್ತು,
ಏ ಬ್ರದರ್,
ಅಕ್ಕಿ ಒಂದು ಆರು ಬಂದು ಅಕ್ಕಿಯನ್ನು ಎಕ್ಕಿ ಎಕ್ಕಿ ತಿಂದಿತ್ತು.
ಹಾ ಸೂಪರ್. ಇವಾಗ ಹೇಳಿದ್ದು ಅಕ್ಕಿ ಹಾರಿರ್ಲಿಲ್ಲ, ಅಕ್ಕಿ ಎಲ್ಲ ಹಾರೋದು.
ಅಕ್ಕಿ ಒಂದು ಆರು ಬಂದು
ಹಕ್ಕಿ ಹಕ್ಕಿ.
ಅಕ್ಕಿ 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 ಒಂದು ಆರು ಬಂದು ಅಕ್ಕಿಯನ್ನು ಎಕ್ಕಿ ಎಕ್ಕಿ ತಿಂದಿತ್ತು.
ಹಾ ಹಾ ಅಕ್ಕಿನೇ ತಿಂದ್ಬಿಡ್ತು. Super. Okay,
Sir one more sir, ನಾನೊಂದು ಹೇಳ್ತೀನಿ, ಅದೊಂದು ಹೇಳಿ ಸರ್ ನೀವು.
ಹಾ ಹೇಳಿ ಹೇಳಿ.
ವಾಟೇನು ಬಟ್ಟಾದ್ರೆ ಟೆಲ್ಲೇಳು ಸಣ್ಣ ಮಗನೇ.
ಅಯ್ಯೋ ನನ್ನ ಮಗನ್ ಏನ್ ಗುರು ಇದು, ಹೇಳು.
ಇದು ಇದ್ರಲ್ಲಿ ಕನ್ನಡನೂ ಇದೆ ಪದ.
ಏ ಸಖತ್ತಾಗಿದೆ, ಸಖತ್. ಹೇಳಿ ಹೇಳಿ. ವಾಟೇನು
ಬಟ್ಟಾದ್ರೆ ಟೆಲ್ಲೇಳು ಸಣ್ಣ ಮಗನೇ.
ವಾಟ್ ಆದ್ರೆ ಬಟ್ಟೇನು ಸಣ್ಣ ಹೇಳು ಮಗನೇ.
ಅದ್ರಲ್ಲಿ ನಿಮ್ಗೆ ಏನ್ ಅರ್ಥ ಆಯ್ತು? ಅದ್ರಲ್ಲಿ ನಿಮ್ ವಾಟೇನು ಬಟ್ಟಾದ್ರೆ ನಾನೇನ್ ಅವ್ರು ಏನ್ ಹೇಳ್ತಾರೆ ಅದನ್ನ ಹೇಳು ಅಷ್ಟೇ.
ಏನೇನು ಇರೋ ರೆಕಾರ್ಡ್ ಮಾಡ್ಕೋತೀನಿ. ಏಯ್ ವಾಟೇನು ಬಟ್ ಆದ್ರೆ ಟೆಲ್ ಹೇಳು ಸಣ್ಣ ಮಗನೇ.
ಟೆಲ್ಲೇಳು
ಹಾ ಓಕೆ ಬಿಡಿ, ಓಕೆನಾ? ಹಾ ಓಕೆ ರೆಡಿ. ನಿಮ್ಗೆ ಬೇಡ, ನಿಮ್ಮ ಹೆಸರು ಹೇಳಿ. ಬೇಡ ಬೇಡ ಬೇಡ, ಅದು ಬೇಡ, ಅದು ನೆಕ್ಸ್ಟ್ ಮಾಡ್ತೀನಿ.
ಅಲ್ಲಿ ನೋಡ್ಬೇಕು.
ಹಾ ನಿಮ್ಮ ಹೆಸರು ಹೇಳಿ.
ಮಂಜುನಾಥ್.
ಏನ್ ಮಾಡ್ತಾ ಇದ್ದೀರಾ?
ನಾವು ಕಾಂಕ್ರೀಟ್ ಮೋಲ್ಡ್ ಹಾಕೋದು.
ಹಾ ಮೋಲ್ಡಾ? Okay okay. ಏನಿಲ್ಲ, ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು. ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು. ಇದನ್ನ ಹೇಳಿ ಸಾಕು.
ಅಕ್ಕಿಯನ್ನು ಬಂದು ಅಕ್ಕಿ
ಅಲ್ಲ ಅಲ್ಲ ಅಲ್ಲ, ಹಕ್ಕಿ ಒಂದು ಬಂದಲ್ಲ, ಹಕ್ಕಿ ಒಂದು ಹಾರಿ ಬಂದು, ಹಕ್ಕಿ ಪಕ್ಷಿ ಪಕ್ಷಿ, ಏಯ್ ಸೈಲೆಂಟ್ ಸೈಲೆಂಟ್.
ಪಕ್ಷಿ
ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಅಕ್ಕಿ ಒಂದು ಆರಿ ಬಂದು ಅಕ್ಕಿಯನ್ನು ಎಕ್ಕಿ ಎಕ್ಕಿ ತಿಂದಿತ್ತು.
ಸೂಪರ್. ಹೇಳಿ ಅಣ್ಣ, ಹೇಳಿ ಅಣ್ಣ, ಕರೆಕ್ಟ್ ಹೇಳಿ. 5 ಸತಿ.
ಅಕ್ಕಿ ಒಂದು ಆರಿ ಬಂದು ಅಕ್ಕಿಯನ್ನು ಎಕ್ಕಿ ಎಕ್ಕಿ ತಿಂದಿತ್ತು.
ಸೂಪರ್, ಹೇಳಿ ಹೇಳಿ ಹೇಳಿ.
ಅಕ್ಕಿ ಒಂದು ಆರಿ ಬಂದು, ಅದೇ ಹೇಳ್ತಾ ಇರೋದು ನಾನು.
ಅಕ್ಕಿ ಅಲ್ಲ ಹಕ್ಕಿ. ಹಾ ಹೇಳಿ ಹೇಳಿ. ಇಲ್ಲ ನೀವು ಅಕ್ಕಿನ ಆರ್ಸೋದ್ರಿ ಇವಾಗ. ಹಾ ಹೇಳಿ.
ಯಾರಾದ್ರೂ ಆರ್ಲಿ ಪರವಾಗಿಲ್ಲ, ಅಕ್ಕಿ ಆರಿದ್ರೆ ಸಾಕು ನಮ್ಗೆ.
ಏ ಇಲ್ಲ, ಬಟ್ ನಮ್ ಪಕ್ಷಿ ಆರ್ಬೇಕು, ಅಕ್ಕಿನ ಆರ್ಸ್ಬೇಡಿ.
ಪಕ್ಷಿ ಅಕ್ಕಿನೂ ಆರ್ಬೇಕು, ಪಕ್ಷಿನೂ ಆರ್ಬೇಕು, ಎರಡು ಆರಿದ್ರೆ ಒಂದೇ ಅಲ್ವಾ?
ಲವ್ ಹೆಂಗಣ್ಣ? ಸರಿ ಹೇಳೋಣ, ಹೇಳಿ.
ಹಾ, ಅಕ್ಕಿ ಒಂದು ಆರಿ ಬಂದು ಅಕ್ಕಿಯನ್ನು ಯಾರು ನೆಕ್ಕಿಲ್ಲ ಕಣ, ಅಲ್ಲಿ ನೆಕ್ತವ್ರು ಇರೋ ಸ್ವಲ್ಪ ಹೊತ್ತು.
ಸೂಪರ್. ಏ ಏಯ್ ಹಾ ಇವರೆಲ್ಲ ನೆಕ್ಕಿಸ್ತಾ ಇದೀರ ನೀವು ತಿನ್ನೋದನ್ನ.
ಅಯ್ಯ, ಏನ್ರ. ಹಾ,
ಹೇಳಿ ಅಣ್ಣ, ನೀವ್ ಹೇಳೋಣ.
ಅದೇ ಅಕ್ಕಿ ಒಂದು ಆರಿ ಬಂದು ಅಕ್ಕಿಯನ್ನು ಎಕ್ಕಿ ಎಕ್ಕಿ ತಿಂದಿತ್ತು.
ಹೆಕ್ಕಿ ಹೆಕ್ಕಿ ಹಾ
ಅಕ್ಕಿ ಒಂದು ಆರಿ ಬಂದು ಅಕ್ಕಿಯನ್ನು ಎಕ್ಕಿ ಎಕ್ಕಿ ತಿಂದಿ ಒಂದು.
ಹೆಕ್ಕಿ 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 ತಿಂದಿತ್ತು.
ಅದ್ ಬಿಡು ಸುಮ್ಮನೆ, ಆಮೇಲೆ ಬೇರೆ ಆಗ್ಬಿಡುತ್ತೆ.